ಪ್ರಧಾನಿ ಮೋದಿ ಅವರ ಮೈಸೂರು ಭಾಷಣದ ಮತ್ತಷ್ಟು ಇಂಪಾರ್ಟೆಂಟ್ ಝಲಕ್ಗಳನ್ನ ನಾವು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ನಂತರ. ಈ ಮಾತನ್ನ ನಾನು ಹೇಳ್ತಿಲ್ಲ, ಅವರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಮೈತ್ರಿ ಸರ್ಕಾರ ಇದ್ದಾಗ ಎರಡು ಲಕ್ಷದವರೆಗೆ ಆದಾಯ ತೆರಿಗೆ ಮಿತಿ ಇತ್ತು, ತೆರಿಗೆ ಮಿತಿ ಕಡಿಮೆ ಮಾಡಿದ್ದು ನಾವು. ಅಂದ್ರೆ ಮಿಡಲ್ ಕ್ಲಾಸ್ ಅನ್ನ ಇಲ್ಲಿ ಗಮನದಲ್ಲಿಟ್ಕೊಂಡು ಪ್ರಧಾನಿ ಮೋದಿ ಮಾತನಾಡಿರುವಂತದ್ದು. ಎರಡು ಲಕ್ಷ ತನಕ ಮಾತ್ರ ಇನ್ಕಮ್ ಟ್ಯಾಕ್ಸ್ ರಿಲೀಫ್ ಇತ್ತು, ನಾವದನ್ನ ಐದು ಲಕ್ಷದವರೆಗೂ ಕೂಡ ತೆಗೆದುಕೊಂಡು ಹೋದ್ವಿ ಅನ್ನುವಂತ ಮಾತನ್ನ ಪ್ರಧಾನಿ ಹೇಳಿದ್ದಾರೆ. ಮೋದಿ ಮಾತ್ರವಲ್ಲ, ಈಗ ಮಧ್ಯಮ ವರ್ಗದವರನ್ನ ಕೂಡ ನಿಂದಿಸಲಾಗ್ತಾ ಇದೆ ಅಂತ ಹೇಳ್ತಿದ್ದಾರೆ ಪ್ರಧಾನಿ ಮೋದಿ. ತೆರಿಗೆ ನೀತಿಯನ್ನ ಸ್ವಾಗತಿಸಿದ್ರು ಮಧ್ಯಮ ವರ್ಗದವರು, ಅವರ ಬಗ್ಗೆ ಕೂಡ ಕಾಂಗ್ರೆಸ್ ಕುಹಕವಾಡ್ತಾ ಇದೆ, ಮಧ್ಯಮ ವರ್ಗವನ್ನ ಕೂಡ ಟೀಕಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನ ಪ್ರಧಾನಿ ಮೋದಿ ಮಾಡಿದ್ದಾರೆ. ಕಾಂಗ್ರೆಸ್ ಮೈತ್ರಿ ಸರ್ಕಾರ ಇದ್ದಾಗ ಎರಡು ಲಕ್ಷದವರೆಗೆ ಆದಾಯ ತೆರಿಗೆ ಮಿತಿ ಇತ್ತು, ನಾವದನ್ನ ಐದು ಲಕ್ಷದವರೆಗೆ ಏರಿಕೆ ಮಾಡಿದ್ದೀವಿ. ಐದು ಲಕ್ಷ ತನಕ ಆದಾಯ ಇರೋರಿಗೆ ಯಾವುದೇ ರೀತಿಯಲ್ಲೂ ಕೂಡ ಇನ್ಕಮ್ ಟ್ಯಾಕ್ಸ್ ಕಟ್ಟೋಬೇಕು ಕಟ್ಟಬೇಕಾಗಿಲ್ಲ, ರಿಲೀಫ್ ಕೊಟ್ಟಿದ್ದೀವಿ. ಈ ತೆರಿಗೆ ನೀತಿಯನ್ನ ಮಧ್ಯಮ ವರ್ಗ ಸ್ವಾಗತಿಸ್ತು, ಅವರನ್ನ ಸ್ವಾರ್ಥಿ ಅಂತ ಹೇಳ್ತಿದ್ದಾರೆ ಕಾಂಗ್ರೆಸ್ನವರು. ಈ ಮಾತನ್ನ ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಹೇಳ್ತಾ ಇದೆ. ಮೋದಿಯನ್ನ ಟೀಕಿಸುವುದರ ಜೊತೆಗೆ ಮಿಡಲ್ ಕ್ಲಾಸ್ ಜನರನ್ನ ಕೂಡ ಕಾಂಗ್ರೆಸ್ ಟೀಕಿಸ್ತಾ ಇದೆ ಅನ್ನುವಂತ ಒಂದು ಪ್ರಹಾರವನ್ನ ಪ್ರಧಾನಿ ಮೋದಿ ಮಾಡಿದ್ದಾರೆ.
की सरकार थी, तो याद आना चाहिए आपको, भूलना मत। जब कांग्रेस और उनके सहयोगियों की सरकार थी तो सिर्फ दो लाख रुपए तक ही इनकम टैक्स में माफी थी, इनकम टैक्स फ्री था। याद है ना? याद है ना? सिर्फ दो लाख। अब हमारी सरकार है तो पांच लाख रुपए तक की इनकम पर कोई टैक्स नहीं लगा। जब कांग्रेस और उसके सहयोगियों की सरकार थी तो याद आना चाहिए आपको, भूलना मत। जब कांग्रेस और उनके सहयोगियों की सरकार थी तो सिर्फ दो लाख रुपए तक ही इनकम टैक्स में माफी थी, इनकम टैक्स फ्री था। याद है ना? याद है ना? सिर्फ दो लाख। अब हमारी सरकार है तो पांच लाख रुपए तक की इनकम पर कोई टैक्स नहीं लगा। जब कांग्रेस और उसके सहयोगियों की सरकार थी तो याद आना चाहिए आपको, भूलना मत। जब कांग्रेस और उनके सहयोगियों की सरकार थी तो सिर्फ दो लाख रुपए तक ही इनकम टैक्स में माफी थी, इनकम टैक्स फ्री था। याद है ना? याद है ना? सिर्फ दो लाख। अब हमारी सरकार है तो पांच लाख रुपए तक की इनकम पर कोई टैक्स नहीं लगा। जब कांग्रेस।
ಇದು ಮಧ್ಯಮ ವರ್ಗವನ್ನ ಗುರಿಯಾಗಿಸಿಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿರುವಂತಹ ಒಂದಷ್ಟು ಅಂಶಗಳು. ಏನು ಕಳೆದ ಬಾರಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಲಾಗಿತ್ತು, ಆದಾಯ ತೆರಿಗೆ ಮಿತಿಯನ್ನ ಐದು ಲಕ್ಷದವರೆಗೆ ಏನು ಮುಕ್ತಗೊಳಿಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ನಿಮಗೆ ನೆನಪಿದೆಯಲ್ವಾ, ಈ ಹಿಂದೆ ಎರಡು ಲಕ್ಷ ತನಕ ಮಾತ್ರ ಆದಾಯ ತೆರಿಗೆ ಮಿತಿ ಇತ್ತು. ನಾವು ಅದನ್ನ ಸ್ವಸ್ವಲ್ಪನೆ ಸ್ವಸ್ವಲ್ಪನೆ ಮಿತಿಯನ್ನ ಜಾಸ್ತಿ ಮಾಡ್ತಾ ಮಾಡ್ತಾ ಈಗ ಐದು ಲಕ್ಷ ತನಕ ಯಾವುದೇ ರೀತಿಯಲ್ಲೂ ಕೂಡ ಆದಾಯ ತೆರಿಗೆಯನ್ನ ಕಟ್ಟಬೇಕಾಗಿಲ್ಲ. ಇದನ್ನ ಗಮನದಲ್ಲಿ ಇಟ್ಟುಕೊಳ್ಳಿ. ಇದನ್ನ ಮಧ್ಯಮ ವರ್ಗ ಸಂಭ್ರಮದಿಂದ ಸ್ವಾಗತಿಸಿದ್ರೆ ಅದೇ ಮಧ್ಯಮ ವರ್ಗವನ್ನ ಕಾಂಗ್ರೆಸ್ ಸ್ವಾರ್ಥಿಗಳು ಅಂತ ನಿಂದಿಸಲು ಶುರು ಮಾಡಿದ್ರು. ಮೋದಿಯನ್ನ ನಿಂದಿಸುವ ಭರದಲ್ಲಿ ಮಿಡಲ್ ಕ್ಲಾಸ್ ಅನ್ನ ಕೂಡ ಕಾಂಗ್ರೆಸ್ ನಿಂದಿಸ್ತಾ ಇದೆ. ತೆರಿಗೆಯನ್ನ ಕಮ್ಮಿ ಮಾಡಿದ್ದು ನಾವು ಅನ್ನುವಂತ ಮಾತನ್ನ ಪ್ರಧಾನಿ ಮೋದಿ ಹೇಳಿದ್ದಾರೆ. ಈ ಮೂಲಕ ಮಧ್ಯಮ ವರ್ಗವನ್ನ ಟ್ಯಾಕ್ಸ್ ಮುಕ್ತ ಮಾಡಿದ್ದೇವೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೂಡ ಈ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಮಾಡಿದ್ದಾರೆ.